Hi friends, welcome to my channel. ನಾನಿವತ್ತು ಕಾಳು ಮತ್ತು ನಟ್ಸನ್ನು ಬಳಸ್ಕೊಂಡು ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಇದನ್ನು ಮಾಡಲು ಬೇಕಾಗಿರುವಂತಹ ಸಾಮಗ್ರಿಗಳು: ಎರಡು ಕಪ್ ಅಕ್ಕಿ, ನಾಲ್ಕು ಟೇಬಲ್ ಸ್ಪೂನ್ ತೊಗರಿಬೇಳೆ, ಮೂರು ಟೇಬಲ್ ಸ್ಪೂನ್ ಕಡಲೆಬೇಳೆ, ಐದು ಬಾದಾಮಿ, ಮೂರು ಗೋಡಂಬಿ, ಹಾಗೆಯೇ ಅರ್ಧ ಕಪ್ಪು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಮೆಂತ್ಯ, ಒಂದು ಬೌಲು ಹೆಸರುಕಾಳು, ಅರ್ಧ ಕಪ್ಪು ಅರ್ಧ ಬೌಲು ಕಡಲೆ ಬೀಜ, ಹಾಗೆ ನಾಲ್ಕು ಟೇಬಲ್ ಸ್ಪೂನ್ ಅವಲಕ್ಕಿ. ಈ ಎಲ್ಲ ಸಾಮಗ್ರಿಗಳನ್ನು ನಾನು ಪಾತ್ರೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಎಲ್ಲ ಕಾಳುಗಳನ್ನು ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು. ಕಾಳನ್ನು ಬಳಸ್ಕೊಂಡು ದೋಸೆ ಮಾಡೋದ್ರಿಂದ ಇದು ಹೆಚ್ಚು ಪೌಷ್ಟಿಕಾಂಶವಾಗಿರುತ್ತೆ. ಮಕ್ಕಳು ದೋಸೆನ ಚೆನ್ನಾಗಿ ತಿಂತಾರೆ. ಯಾಕಂದರೆ ಮಕ್ಕಳು ನಾವು ಸಾಂಬಾರಲ್ಲಾಗಿರ್ಬೋದು ಬೇಯಿಸ್ಕೊಟ್ರೆ ಅಷ್ಟೊಂದು ಕಾಳು ಇಷ್ಟಪಟ್ಟು ತಿನ್ನೋದಿಲ್ಲ ಅಲ್ವಾ? ಆ ಸಮಯದಲ್ಲಿ ನಾವು ದೋಸೆ ಮಾಡಿಕೊಡೋದ್ರಿಂದ ಚೆನ್ನಾಗಿ ದೋಸೆನ ತಿಂತಾರೆ. ನಾನು ಈ ದೋಸೆಗೆ ರೇಷನ್ ಅಕ್ಕಿನ ಬಳಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಧೂಳಿರೋದ್ರಿಂದ ನೀಟಾಗಿ ವಾಶ್ ಮಾಡ್ಕೋಬೇಕು. ನೀರು ತಿಳಿ ಬಣ್ಣ ಕಾಣೋವರೆಗೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಫೈವ್ ಟು ಸಿಕ್ಸ್ ಅವರ್ಸು ನೆನಿಬೇಕು. ನಿಮಗಿಲ್ಲಿ ಹಸಿ ಶೇಂಗಾ ಬೀಜ ಸಿಕ್ಕಿಲ್ಲ ಅಂತಂದಾಗ ಡ್ರೈ ಕಡಲೆ ಬೀಜ ಹಾಕಿದರೆ ಅದನ್ನು ಅಕ್ಕಿ ಜೊತೆನೇ ನೆನೆಸ್ಕೊಳ್ಳಿ. ಇದನ್ನು ನಾನೀಗ ಅಕ್ಕಿ ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ ಒಂದು ಟೆನ್ ಮಿನಿಟ್ಸ್ ಮುಂಚೆನೇ ನಾನು ಅವಲಕ್ಕಿನೂ ಸಹ ನೆನೆಸ್ಕೊಂಡಿದ್ದೀನಿ. ನೀವು ದೋಸೆ ಹಿಟ್ಟನ್ನು ತುಂಬ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿ ಇರಲಿ. ನೋಡಿ, ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿರ್ತಕ್ಕಂಥದ್ದು ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಿಬೇಕು. ಮತ್ತು ನಾವು ಈ ಹಿಟ್ಟನ್ನು ಗ್ರೈಂಡ್ ಮಾಡಿರೋದನ್ನು ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಹಿಟ್ಟು ನೀಟಾಗಿ ಉಬ್ಕೊಂಡು ಬರೋದಿಲ್ಲ, ಆಗ ದೋಸೆ ತುಂಬ ಸಾಫ್ಟ್ ಬರೋದಿಲ್ಲ. ಹಾಗಾಗಿ ನಾವು ಹಿಟ್ಟು ನೀಟಾಗಿ ಉಬ್ಬಬೇಕು ಅಂತಂದರೆ ಸ್ವಲ್ಪ ಹೀಟ್ ಇರುವಂತಹ ಪ್ಲೇಸಲ್ಲಿ ಇಟ್ಬಿಟ್ಟು ದೋಸೆ ಪ್ಲೇಟ್ ಮೇಲೆ ಒಂದು ಭಾರವಾದನ್ನ ಇಡಬೇಕು. ಏನಾದರೂ ಇಟ್ಟಾಗ ಹಿಟ್ಟು ನೀಟಾಗಿ ಉಬ್ಕೊಂಬರುತ್ತೆ. ನೋಡಿ, ನಾನು ಇಲ್ಲಿ ಬೆಳೆ ಮಾರ್ನಿಂಗ್ ಓಪನ್ ಮಾಡಿ ನೋಡಿದಾಗ ನೀಟಾಗಿ ಹಿಟ್ಟು ಉಬ್ಕೊಬಂದಿದೆ. ಹಿಟ್ಟು ನೀಟಾಗಿ ಉಬ್ಬಿದಾಗ ದೋಸೆ ಸಾಫ್ಟಾಗಿ ಬರುತ್ತೆ. ಈಗ ತವಾದ ಮೇಲೆ ದೋಸೆನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಮೂರು ಡ್ರಾಪ್ಸ್ ಕುಕ್ಕಿಂಗ್ ಆಯಿಲು ಸಹ ಹಾಕ್ಕೋಬೋದು. ಹಿಟ್ಟು ತುಂಬ ಗಟ್ಟಿಯಾಗಿತ್ತು ಅಂದರೆ ನೀವು ನೀರನ್ನು ಸೇರಿಸ್ಕೊಂಡು ಹಾಕಿ. ನೋಡಿ, ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ದೋಸೆ ತುಂಬ ಗೋಲ್ಡನ್ ಕಲರ್ ಬಂದಿದೆ. ಇನ್ನು ಬ್ರೌನ್ ಬೇಕು ಅಂತಂದರೆ ನೀವು ದೋಸೆ ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ದೋಸೆ. ಇದು ಹೆಲ್ದಿ ಆಗಿರ್ತಕ್ಕಂಥ ದೋಸೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಹೊಸ ಹೊಸ ರೆಸಿಪೀಸ್ನ ನನ್ನ ಚಾನೆಲಲ್ಲಿ ಹಾಕ್ತಾ ಇದ್ದೀನಿ. ಹೆಲ್ದಿಯಾಗಿರ್ತಕ್ಕಂಥ ರೆಸಿಪೀಸ್ಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತಾ ಇರುತ್ತೆ, ನೋಡ್ತಾ ಇರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.